ಹೆಚ್ಚು ಕಬ್ಬು ಬೆಳೆಯುವ ಕರ್ನಾಟಕದ ಟಾಪ್ ಫೈವ್ ಜಿಲ್ಲೆಗಳಲ್ಲಿ ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆಗಳೇ ಆಗಿವೆ. ಕಬ್ಬು ಬೆಳೆಯಬೇಕೆಂದರೆ ನೀರಿನ ಅವಶ್ಯಕತೆ ಬಹಳ ಇರುತ್ತದೆ. ಹಾಗೆ ಬಾಗಲಕೋಟೆ ಒಂದೇ ಜಿಲ್ಲೆಯಲ್ಲಿ ರಾಜ್ಯದ ಮೂವತ್ತು ಶೇಕಡಾವಾರಷ್ಟು ಕಬ್ಬು ಬೆಳೆಯುತ್ತಾರೆ. ಇಷ್ಟಿದ್ದು ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ಲಾಭ ಸಿಗುತ್ತಿಲ್ವಾ? ವ್ಯಕ್ತಿಗಳೇ ದುಡ್ಡು ಮಾಡುತ್ತಿರುವ ಹೊರತು ರೈತರಲ್ಲ. ರೈತರು ಪ್ರತಿ ವರ್ಷ ಬೆಂಬಲ ಬೆಲೆಗೆ ಹೋರಾಟ ಮಾಡುತ್ತಾನೇ ಇರುತ್ತಾರೆ. ಆದರೆ ಸರ್ಕಾರ ರೈತರ ಮೂಗಿಗೆ ಬೆಣ್ಣೆ ಸವರುವುದೇ ಆಯಿತು. ಬಾಗಲಕೋಟೆ ಜಿಲ್ಲೆಯ ರಾಜಕಾರಣಿಗಳ ಅವರದೇ ಆದ ಸಕ್ಕರೆ ಕಾರ್ಖಾನೆಗಳಾಗಿದ್ದರೂ ಕಬ್ಬಿಗೆ ಬೆಲೆ ಏಕೆ ಇಲ್ಲ? ಏಕೆ ಬೆಲೆ ಏರಿಕೆ ಆಗುತ್ತಿಲ್ಲ? ಕಾರಣವನ್ನು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ.